Cricket ಪ್ರೇಮಿಗಳಿಗೆ ಇವತ್ತೇ ದೀಪಾವಳಿ ಹಬ್ಬ. ಯಾಕಂದ್ರೆ ಕ್ರಿಕೆಟ್ ಲೋಕವೇ ಎದುರು ನೋಡ್ತಾ ಇರೋ ಹೈ ವೋಲ್ಟೇಜ್ ಪಂದ್ಯಕ್ಕೆ ಈಗ ಕೌಂಟ್ ಡೌನ್ ಶುರುವಾಗಿದೆ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಇವತ್ತು ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನದ ವಿರುದ್ಧ ಭಾರತ ಕಾದಾಡ್ತಾ ಇದೆ. ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಪಂದ್ಯ ನಡೆಯಲಿದ್ದು, ಪಾಕ್ನ ಬಾಬರ್ ಅಜಂ ಟೀಮ್ ಮಣಿಸೋದಕ್ಕೆ ವಿರಾಟ್ ಕೊಹ್ಲಿ ಪಡೆ ಸಜ್ಜಾಗಿದೆ. ಇನ್ನು ಬರೋಬ್ಬರಿ ಎರಡು ವರ್ಷಗಳ ಬಳಿಕ ಇಂಡೋ ಪಾಕ್ ಮುಖಾಮುಖಿ ಆಗ್ತಾ ಇರುವಂತದ್ದು. ಎರಡ್ ಸಾವಿರದ ಹತ್ತೊಂಬತ್ತರ ವಿಶ್ವಕಪ್ ಟೂರ್ನಿಯಲ್ಲಿ ಭಾರತ ಪಾಕ್ ಮುಖಾಮುಖಿ ಆಗಿದ್ದೇ ಕೊನೆ ಪಂದ್ಯ ಆಗಿತ್ತು. ಇದೀಗ T twenty world cup ಟೂರ್ನಿಯಲ್ಲಿ ಮತ್ತೆ ಬದ್ಧ ವೈರಿಗಳು ಮುಖಾಮುಖಿ ಆಗ್ತಿದ್ದಾರೆ. ಇವತ್ತು ಸಂಜೆ ಏಳು ಮೂವತ್ತಕ್ಕೆ ಪಂದ್ಯ ಆರಂಭ ಆಗ್ತಾ ಇದೆ. ಕೋಟ್ಯಾಂತರ ಕ್ರಿಕೆಟ್ ಅಭಿಮಾನಿಗಳು ಕಾತುರದಿಂದ ಈ ಒಂದು ಮ್ಯಾಚ್ ನ ಎದುರು ನೋಡ್ತಾ ಇದ್ದಾರೆ. ಎಲ್ರಿಗೂ ಟೀಮ್ ಇಂಡಿಯಾನೇ ಫೇವರೇಟ್. ಯಾಕಂದ್ರೆ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ಆಲ್ಮೋಸ್ಟ್ ಇಂಡಿಯಾ ಜಯವನ್ನ ಸಾಧಿಸಿರುವಂತದ್ದು. ಹಾಗಾಗಿ ಇವತ್ತು ಕೂಡ ಬದ್ಧ ವೈರಿ ಸಾಂಪ್ರದಾಯಿಕ ಎದುರಾಳಿ ಪಾಕ್ನ ವಿರುದ್ಧ ಟೀಮ್ ಇಂಡಿಯಾ ಗೆಲ್ಲೇಬೇಕು ಅಂತ ಇಡೀ ಭಾರತದಾದ್ಯಂತ ಅಭಿಮಾನಿಗಳು ಈ ಒಂದು ಮ್ಯಾಚ್ ನ ಕಾತುರದಿಂದ ಕಾಯ್ತಾ ಇದ್ದಾರೆ. ಸಂಜೆ ಏಳು ಮೂವತ್ತಕ್ಕೆ ಮ್ಯಾಚ್ ಆರಂಭ ಆಗ್ಲಿದೆ. ಸೊ ಹಾಗಾಗಿ ಇವತ್ತಿನ ಮ್ಯಾಚ್ಗೋಸ್ಕರ ಸಾಕಷ್ಟು ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅದರಲ್ಲೂ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂತಂದ್ರೆ ಒಂದ್ ರೀತಿ ವಾರ್ ರೀತಿಯಲ್ಲಿ ಅಭಿಮಾನಿಗಳು ಎದುರು ನೋಡ್ತಾ ಇರ್ತಾರೆ. ಎಲ್ರಿಗೂ ಟೀಮ್ ಇಂಡಿಯಾನೇ ಫೇವ್ರೇಟ್, ಇಂಡಿಯಾ ಗೆಲ್ಲೇಬೇಕು ಅಂತ ಕಾಯ್ತಾ ಇರ್ತಾರೆ. ಸೊ ಇವತ್ತು ಫಸ್ಟ್ ಮ್ಯಾಚ್ ನಡೀತಾ ಇದೆ ಇಂಡಿಯಾ ಹಾಗೆ ಪಾಕಿಸ್ತಾನದ ವಿರುದ್ಧ. ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ಈ ಒಂದು ಮ್ಯಾಚ್ ಆರಂಭ ಆಗ್ತಾ ಇರುವಂತದ್ದು. ಪಾಕ್ನ ಬಾಬರ್ ಅಜಂ ಟೀಮ್ ಅನ್ನ ಮಣಿಸೋದಕ್ಕೆ ವಿರಾಟ್ ಕೊಹ್ಲಿ ಪಡೆ ಸಜ್ಜಾಗಿದೆ. ಎರಡು ವರ್ಷಗಳ ಬಳಿಕ ಇಂಡೋ ಪಾಕ್ ಮುಖಾಮುಖಿ ಆಗ್ತಾ ಇರುವಂತದ್ದು. ಹಾಗಾಗಿ ಇವತ್ತಿನ ಮ್ಯಾಚ್ಗೋಸ್ಕರ ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಇವತ್ತು ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ಪಾಕಿಸ್ತಾನ ನಡುವೆ ಹೈ ವೋಲ್ಟೇಜ್ ಪಂದ್ಯ ನಡೀತಾ ಇದ್ದು, ಬೆಂಗಳೂರಿನಲ್ಲಿ ಕ್ರಿಕೆಟ್ ಫೀವರ್ ಕೂಡ ಶುರುವಾಗಿದೆ. ಇವತ್ತು ಸಂಜೆ ಏಳು ಮೂವತ್ತಕ್ಕೆ ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಪಂದ್ಯ ನಡೆಯುತ್ತೆ. ಪಾಕ್ ಇಂಡಿಯಾ ಪಂದ್ಯದ ಬಗ್ಗೆ ಜನರಲ್ಲಿ ಹೆಚ್ಚು ಕ್ರೇಜ್ ಇದ್ದು, ಟೀಮ್ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ ಅಂತ ಕ್ರಿಕೆಟ್ ಪ್ರಿಯರ್ ಹೇಳ್ತಾ ಇದ್ದಾರೆ. ಭಾರತ ತಂಡಕ್ಕೆ ಚಿಯರ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಟೀಮ್ ಇಂಡಿಯಾನೇ ವಿನ್ ಆಗ್ಬೇಕು. ಸೊ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಇವತ್ತಿನ ಮ್ಯಾಚ್ಗೋಸ್ಕರ ಕಾಯ್ತಾ ಇದ್ದಾರೆ. ಯಾವ ರೀತಿಯಾಗಿ ಹಣಾಹಣಿ ಇರುತ್ತೆ ಅನ್ನುವಂತಹ ಕುತೂಹಲ ಅಭಿಮಾನಿಗಳಲ್ಲಿರುವಂಥದ್ದು. ಯಾಕಂದ್ರೆ ಆಲ್ಮೋಸ್ಟ್ ಟೂ ಇಯರ್ಸ್ ಆದ್ಮೇಲೆ ಇಂಡೋ ಪಾಕ್ ಮ್ಯಾಚ್ ನಡೀತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮ್ಯಾಚ್ ಆಗಿತ್ತು. ಇದೀಗ ಎರಡು ವರ್ಷಗಳ ಬಳಿಕ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಇಂಡಿಯಾ ಹಾಗೆ ಪಾಕಿಸ್ತಾನ ಮುಖಾಮುಖಿ ಆಗ್ತಾ ಇದೆ. ಸೊ ಹಾಗಾಗಿ ಕೋಟ್ಯಾಂತರ ಅಭಿಮಾನಿಗಳು ಈ ಒಂದು ಮ್ಯಾಚ್ಗೋಸ್ಕರ ಎದುರು ನೋಡ್ತಾ ಇದ್ದಾರೆ. ಟೀಮ್ ಇಂಡಿಯಾವನ್ನ ಚಿಯರ್ ಮಾಡ್ತಾ ಇದ್ದಾರೆ. ಆಬ್ವಿಯಸ್ಲಿ ಈಗ ಒಂದ್ ರೀತಿ ಸೆಲೆಬ್ರೇಷನ್ ಮೂಡ್ ನಲ್ಲಿ ಇರ್ತಾರೆ. ಯಾಕಂದ್ರೆ ಟೀಮ್ ಇಂಡಿಯಾ ಅಷ್ಟು ಸ್ಟ್ರಾಂಗ್ ಆಗಿರುವಂತದ್ದು, ಗೆದ್ದೇ ಗೆಲ್ತಾರೆ ಅನ್ನುವಂತಹ ಕಾನ್ಫಿಡೆನ್ಸ್ ಕೋಟ್ಯಾಂತರ ಅಭಿಮಾನಿಗಳಲ್ಲಿದೆ.
ಈ ಸಲ ವಿರಾಟ್ ಕೊಹ್ಲಿ ಕಪ್ ಗೆಲ್ಸ್ಬೇಕು.
ಓಕೆ, ಮ್ಯಾಚ್ ನೋಡ್ತೀಯಾ ನೀನು?
ಹ್ಮ್.
ಇಂಡಿಯಾ ಸಖತ್ತಾಗಿ ಆಡ್ತಾರೆ. ಆಮೇಲೆ ಪಾಕಿಸ್ತಾನ ಒಳ್ಳೆ ಸ್ಟ್ರಾಂಗ್ ಟೀಮು, ಸೊ ಅವ್ರ ಮೇಲೆ ಗೆಲ್ಲಕ್ಕೆ ನಮ್ಗಿನ್ನ ಆಸಕ್ತಿ ಇದೆ.
ಐದ್ ಸಲಿನೂ ಇಂಡಿಯಾನೇ ಗೆದ್ದಿರೋದು ಪಾಕಿಸ್ತಾನ್ ಮೇಲೆ. ಸೊ ಆಲ್ಮೋಸ್ಟ್ ಎಲ್ಲ ಚಾನ್ಸಸ್ ನಮಗೆ ಇದೆ.
ಈ ಟೈಮ್
ಎಲ್ಲ ಫ್ಯಾನ್ಸ್ಗೂ ಇಂಡಿಯಾನೇ ಗೆಲ್ಬೇಕಂತ ಆಸೆ ಇದೆ, ಗೆಲ್ ತೋರಿಸ್ತೀವಿ ನಾವು.
ಈ ಟೈಮ್ ಸ್ಟ್ರಾಂಗ್ ಟೀಮ್ ಇದೆ, ಸೊ ಇಂಡಿಯಾ ಗೆದ್ರೆ ಅಡ್ವಾಂಟೇಜ್. ಇವಾಗ ಕೊಹ್ಲಿ ಇದ್ದಾನೆ, ಬುಮ್ರಾ ಸಖತ್ತಾಗಿ ಆಡ್ತಾನೆ ಬಾಲಿಂಗು, ರೋಹಿತ್ ಶರ್ಮಾ ಒಳ್ಳೆ ಬ್ಯಾಟಿಂಗ್ ಇದೆ, ಕೆ ಎಲ್ ರಾಹುಲ್ ಒಳ್ಳೆ ಬ್ಯಾಟಿಂಗು, ಚಹಲ್ ಒಳ್ಳೆ ಬಾಲಿಂಗು, ರಿಷಬ್ ಪಂತ್ ಆದ್ರೆ ಚೆನ್ನಾಗಿರುತ್ತೆ ವಿಕೆಟ್ ಕೀಪ್.
ವರುಣ್ ಚಕ್ರವರ್ತಿ ಇದ್ದಾನೆ, ಮತ್ತೆ ರಾಹುಲ್ ಚಹಾರ್ ಇದ್ದಾನೆ, ಮತ್ತೆ ಅಶ್ವಿನ್ ಕರ್ಕೊಂಡಿದ್ದಾರೆ, ಮತ್ತೆ ಮತ್ತೆ ಜಡೇಜಾನು ಇನ್ನ ತಗೊಂಡಿಲ್ಲ, ಒಂಚೂರು ರಿಕವರ್ ಆಗ್ತಿದ್ದಾನೆ ಜಡೇಜಾ.
ಜಡೇಜಾ ಸಖತ್ತಾಗಿ ಆಡ್ತಾನೆ. ಇವತ್ತು ರೋಹಿತ್ ವಿರಾಟ್ ಕೊಹ್ಲಿ ಆಡ್ಬೇಕು ನಮ್ಗೆ.
K L Rahul, Virat Kohli,
Rohit Sharma, K L Rahul, Rohit Sharma.
ಯಾರಾದ್ರೂ ಒಬ್ರು ಬಾರಿಸ್ಲೇಬೇಕು, ಬಾರಿಸ್ಲೇಬೇಕು.
ಬಾರಿಸ್ಲೇಬೇಕು,
ಇವಾಗ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಇದೆ. ಇಂಡಿಯಾ ಗೆಲ್ಬೇಕಂತ ನಮ್ಗಿಷ್ಟ. ಇಂಡಿಯಾ ಯಾಕೆ ಗೆಲ್ಬೇಕಂದ್ರೆ ಅದರಲ್ಲಿ ವಿರಾಟ್ ಕೊಹ್ಲಿ ಇದ್ದಾನೆ ಅಂತಲ್ಲ, ನಮ್ಮ ಕರ್ನಾಟಕ ಇದೆ ಅಂತ. ಅದಕ್ಕೆ ಅದಕ್ಕೆ ಇವತ್ತು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಆಡ್ತಾರಂತ.
ಆಲ್ವೇಸ್ ಇಂಡಿಯಾನೇ ಗೆಲ್ಲಬೇಕು ಅನ್ನೋ ಒಂದು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಇಂಡಿಯಾನೇ ಗೆಲ್ಲುತ್ತೆ, ನಮ್ಮ ಇಂಡಿಯಾನೇ. Rahul, K L Rahul.
So ಒಂದು ಟೂ ಇಯರ್ಸ್ ಆದಮೇಲೆ ಫಸ್ಟ್ ಟೈಮ್ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಸ್ಟಾರ್ಟ್ ಇದೆ. So we are exciting to see the matches. So ಹಾಗಾಗಿ ಇವತ್ತು ರೋಹಿತ್ ಶರ್ಮಾ ಮತ್ತು K L Rahul also they will well playing today. So I think they are ಇವತ್ತು ಅವರು ಸೆಂಚುರಿ ಮಾಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಯಾವಾಗಲೂ ವರ್ಲ್ಡ್ ಕಪ್ಪಲ್ಲಿ ಪಾಕಿಸ್ತಾನ ಮೇಲೆ ಗೆದ್ದಿದ್ದಾರೆ, ಸೊ ಈ ಸಲನೂ ಗೆಲ್ತಾರೆ for sure. Rohit Sharma and Kohli ಅವರಿಬ್ರು ಚೆನ್ನಾಗಿ, ಬುಮ್ರಾ ಬೌಲಿಂಗ್ ಚೆನ್ನಾಗಿ ಮಾಡ್ತಾನೆ ಅನ್ಸುತ್ತೆ. ಮ್ಯಾಚ್ ಚೆನ್ನಾಗಿರುತ್ತೆ. ಅಲ್ಲೂ ಕ್ರೌಡು ಇಂಡಿಯಾಗೂ ಪಾಕಿಸ್ತಾನಕ್ಕೆ ಎರಡಕ್ಕೂ ಕ್ರೌಡ್ ಸಪೋರ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮ್ಯಾಚ್ ಚೆನ್ನಾಗಾಗತ್ತೆ. ನಾನು I am excited.
ಭಾಳ ಕಾಂಪಿಟಿಷನ್ ಇದೆ. ಕಾಂಪಿಟೇಷನ್ದಲ್ಲಿ ವಿನ್ ಆಗುವಂಥ ಒಂದು ಛಲ ಇಂಡಿಯಾ ಪ್ಲೇಯರ್ಸ್ಗಿರುತ್ತೆ. ಹಾಗಾಗಿ ಇಂಡಿಯಾ ಗೆಲ್ಲುತ್ತೆ ಅಂತ ಒಂದು ಗ್ಯಾರಂಟಿ. ಅದರಲ್ಲಿ ಓಪನಿಂಗ್ಸು ರಾಹುಲ್ ಮತ್ತು ಶರ್ಮ ಶರ್ಮಾ ಬಂದರೆ ಅಟ್ಲೀಸ್ಟ್ ಒಂದು ಎಂಬತ್ತರಿಂದ ತೊಂಬತ್ತು ಪಾರ್ಟ್ನರ್ಶಿಪ್ ಹೋಗಿಬಿಟ್ರೆ ನನಗೆ ವಿನ್.
ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಗಲ್ಲ ಅಂತ ಹೇಳ್ತಾ ಇದ್ರು, ಆದರೆ ಆಗ್ತಾ ಇದೆ. ಆದರೆ ಇಂಡಿಯಾ ಗೆಲ್ಲೇ ಗೆಲ್ಲುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಗೆಲ್ಲಬೇಕು.
ತುಂಬಾನೇ ಎಕ್ಸೈಟೆಡ್ ಆಗಿ ಫ್ಯಾನ್ಸ್ ಕೂಡ ಕಾಯ್ತಾ ಇದ್ದಾರೆ. ಕ್ರಿಕೆಟ್ ಫ್ಯಾನ್ಸ್ ಜೊತೆ ನಮ್ಮ ಪ್ರತಿನಿಧಿ ಆಶಿಕ್ ಚಿಟ್ ಚಾಟ್ ನಡೆಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಫ್ಯಾನ್ಸ್ ಏನೇನ್ ಮಾತಾಡಿದ್ದಾರೆ, ಯಾವ ರೀತಿ ಚಿಯರ್ ಮಾಡಿದ್ದಾರೆ ಟೀಮ್ ಇಂಡಿಯಾವನ್ನ, ಬನ್ನಿ ನೋಡೋಣ.
ಇವತ್ತು ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತ ಪಾಕಿಸ್ತಾನ ಮುಖಾಮುಖಿ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ಪಂದ್ಯ. ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಕ್ರೇಜ್ಗಳು ಹೆಚ್ಚಾಗಿರುವಂಥದ್ದು. ಟಿ ಟ್ವೆಂಟಿ ಅಂದ್ರೆ ವಿಶ್ವಕಪ್ನಲ್ಲಿ ವಿಶ್ವಕಪ್ಪೇ ಆಗಿರಲಿ ಅಥವಾ ಯಾವುದೇ ಸೀರೀಸೇ ಆಗಿರಲಿ, ಭಾರತ ಪಾಕಿಸ್ತಾನ ಮುಖಾಮುಖಿ ಆಗ್ತಿದೆ ಅಂತಂದ್ರೆ ಅದಕ್ಕೆ ಬಹಳಷ್ಟು ಒತ್ತಡ ಇರುತ್ತೆ, ಬಹಳಷ್ಟು ನಿರೀಕ್ಷೆ ಇರುತ್ತೆ. ಅದರಲ್ಲೂ ಭಾರತ ಗೆದ್ದೇ ಗೆಲ್ಲಬೇಕು ಅನ್ನುವಂಥ ಆಸೆ ಆಕಾಂಕ್ಷೆ ನಮ್ದೆಲ್ಲರದು ಕೂಡ. ಇವತ್ತು ಕೂಡ ಸುಮಾರು ಎರಡು ಎರಡೂವರೆ ವರ್ಷದ ಬಳಿಕ ಪಾಕಿಸ್ತಾನವನ್ನ ಭಾರತ ಎದುರಿಸ್ತಾ ಇದೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ. ಏನ್ ಹೇಳ್ತಾರೆ ಇದ್ರ ಬಗ್ಗೆ ಜನರು ಅಂತ ಅವ್ರನ್ನೇ ಕೇಳೋಣ. ಸರ್, ಇವತ್ತು ತುಂಬಾ ಹೈ ವೋಲ್ಟೇಜ್ ಮ್ಯಾಚ್ ನಡೀತಾ ಇದೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ ಅಂತ?
We wish India all the best. India ಗೆಲ್ಲೇಬೇಕು, ಗೆದ್ದೇ ಗೆಲ್ಲುತ್ತೆ. Virat Kohli and team extremely capable. And ಈ ವರ್ಷ ಇದು ಒಂಥರ ಇಂಡಿಯಾ ಪಾಕಿಸ್ತಾನ್ ವಾರ್ ಥರ ಈ ಮ್ಯಾಚು. ಗೆದ್ದೇ ಗೆಲ್ತೀವಿ ನಾವು, ಗೆಲ್ಲೇಬೇಕು.
ಇಂಡಿಯನ್ ಟೀಮ್ ಲೈನ್ ಅಪ್ ಹೇಗಿದೆ ಅಂತ?
ವೆರಿ ಸ್ಟ್ರಾಂಗ್ ಲೈನಪ್. ಬ್ಯಾಟಿಂಗಿಂದ ಹಿಡಿದು ಬೌಲಿಂಗಿಂದ ಹಿಡಿದು ಫೀಲ್ಡಿಂಗ್ ಎಲ್ಲಾರು ತುಂಬ ಚೆನ್ನಾಗಿದೆ ನಮ್ಮ ಲೈನಪ್ಪಲ್ಲಿ. ಯಾರ್ದು ಏನು ಕೊರತೆನೇ ಇಲ್ಲ. Virat Kohli, K L Rahul batting, Rohit Sharma batting ಆದರೆ Bhuvneshwar Kumar, Chahal, extremely capable people. And ಆ ವಿಕೆಟ್ ಕೂಡ ನಮಗೆ ಸೂಟಬಲ್ ಆಗಿದೆ. ನಾವು ಫಸ್ಟ್ ಬೌಲಿಂಗ್ ತಗೊ ಧೋನಿ ಗೈಡೆನ್ಸ್ ಇದೆ, ಎಕ್ಸಾಕ್ಟ್ಲಿ ಮೆಂಟ್ರಿಂಗ್ ಬೈ ಧೋನಿ ಮಾಡೇ ಮಾಡ್ತಾರೆ, ಮಾ ನಾವು ಗೆದ್ದೇ ಗೆಲ್ತೀವಿ.
ಮೇಡಮ್, ಹೇಗೆ ಪ್ರಿಪೇರ್ ಆಗ್ತೀರಾ? ಸಂಜೆ ಏಳುವರೆಗೆ ಶುರುವಾದ್ರೆ ಮನೆಯಲ್ಲಿ ಸಂಭ್ರಮದ ವಾತಾವರಣ, ಅದು ಹೆಣ್ಮಕ್ಳಿಗೆ ಜಾಸ್ತಿ ಗೊತ್ತಿರುತ್ತೆ.
Of course, yes, we ಇಷ್ಟು ವರ್ಷದಿಂದ Pakistan is always been a rivalry ನಮಗೆ. ಸೊ ಅದರಿಂದ all of us will sit in front of the T V and watch the match.
ಅವ್ರು ಹೆಂಗಿರ್ತಾರೆ ಮನೇಲಿ ಮ್ಯಾಚ್ ನೋಡಕ್ ಕೂತ್ರೆ?
He will be very happy, excited as always. Match is always a match, and especially India Pakistan is always a great match to watch.
Sir, ನೀವೇನ್ ಹೇಳ್ತೀರಿ ಸರ್? ನಿಮಗೆ ಅಂದ್ರೆ ಮನೆಯಲ್ಲಿ ಆರಾಮಾಗಿ ಕೂತಿರ್ತೀರಿ, ಮ್ಯಾಚ್ ಶುರುವಾಗುತ್ತೆ ಏಳುವರೆಗೆ.
ಏನಂದ್ರೆ ಒಂದು ಡಿಸ್ಟರ್ಬೆನ್ಸ್ ಕೊಡಲ್ಲ ಸರ್. ಮನೆ ಮಕ್ಕಳು ಮೊಮ್ಮಕ್ಕಳು ಮನೆಯವರೇ ನೋಡ್ತಾ ಇದ್ರೆ ಶುರು ಕ್ಲೋಸ್ ಆಗೋವರೆಗೂ ಏ ಯಾವ ಎಲ್ಲೂ ಹೋಗೋಕೆ ಬಿಡಲ್ಲ. ದೇವಾಲಯದಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದೀನಿ, ಸ್ವರ್ಗ ಸರ್. ನಲವತ್ತು ವರ್ಷದಿಂದ ಎಲ್ಲ ಬರುತ್ತೆ, ಎಲ್ಲ ರೆಡಿ ಮಾಡಿಬಿಟ್ಟಿರ್ತಾರೆ.
ಎಲ್ಲ ಮೊದಲೇ ರೆಡಿ ಮಾಡಿಬಿಟ್ಟಿರ್ತಾರೆ. ಟೈಮ್ ಟು ಟೈಮ್ ಬರ್ತಾ ಇರುತ್ತೆ, ನಾವು ಮ್ಯಾಚ್ ನೋಡ್ತಾ ಇರ್ತೀವಿ ಫುಲ್.
Our encouragement is always there for Indian team. ಹಾಂ, ಸದ್ಯ ಬಾರ್ಡರ್ನಲ್ಲಿ ರೆಡ್ಯೂಸ್ ಆಗಬೇಕು, that is more important.
ಈ ಸಲದ ಇಂಡಿಯನ್ ಟೀಮಲ್ಲಿ ಧೋನಿ ಇಲ್ಲ, ಧೋನಿ ಮೆಂಟರ್ ಆಗಿ ಬರ್ತಾರೆ.
Dhoni mentor, Dhoni mentor, he gives, he got a very good experience.
ಅವ್ರ ಗೈಡೆನ್ಸ್ ಇದೆಯಲ್ಲ, ಚೆನ್ನಾಗಿರುತ್ತೆ.
ನಮಗೆ ಮುಖ್ಯವಾಗಿ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ಇದೆ, ಓಪನಿಂಗ್ ತುಂಬಾ ಚೆನ್ನಾಗಿದೆ. ಜೊತೆಗೆ ನಮ್ಮ ಕೂಲ್ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ ಅವರ ಒಂದು ಮೆಂಟರಿಂಗ್ ಇದೆ, ಅಂದ್ರೆ ಗೈಡೆನ್ಸ್ ಕೂಡ ಇದೆ. ಆ ಒಂದು ಗೈಡೆನ್ಸ್ ನಲ್ಲಿ ನಮ್ಮ ಟೀಮ್ ಇವತ್ತು ಗೆದ್ದೇ ಗೆಲ್ಲುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಯುಡು ಜೊತೆ Ashiq Mulki, news eighteen Kannada, Bengaluru.
So ಪ್ರತಿ ಬಾರಿಯಂತೆ ಯಾವಾಗ್ಲೂ ಇಂಡೋ ಪಾಕ್ ಮ್ಯಾಚ್ ನಡೆಯುತ್ತೆ ಅಂತಂದ್ರೆ ಏನೊಂದು ಕ್ರೇಜ್ ಇರ್ತಾ ಇತ್ತು, ಆ ಒಂದು ಕ್ರೇಜ್ ಇವತ್ತು ಕೂಡ ಫ್ಯಾನ್ಸ್ ಅಲ್ಲಿ ಕಂಡು ಬರ್ತಾ ಇದೆ. ಬಹಳ ಎಕ್ಸೈಟ್ಮೆಂಟ್ ಇಂದ ಎಲ್ಲರೂ ಕೂಡ ಮ್ಯಾಚ್ ಎಷ್ಟೊತ್ತಿಗೆ ಆರಂಭ ಆಗುತ್ತೆ ಅನ್ನೋದನ್ನ ಕಾದು ನೋಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಈಗ ಟಿ ಟ್ವೆಂಟಿ ವಾರ್ ಅಂತ ಬಂದಾಗ ಆಲ್ಮೋಸ್ಟ್ ಎಲ್ಲಾ ಮ್ಯಾಚ್ಗಳನ್ನ ಇಂಡಿಯಾ ವಿನ್ ಆಗಿರುವಂತದ್ದು. ಈಗ ಈ ಬಾರಿ ಇನ್ನಷ್ಟು ಟೀಮ್ ಸ್ಟ್ರಾಂಗ್ ಆಗಿರೋದ್ರಿಂದ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ. ಇನ್ನು ಕನ್ನಡಿಗ ಕೆ ಎಲ್ ರಾಹುಲ್ ಅವರು ಕೂಡ ಇವತ್ತು ಆಡ್ತಾ ಇದ್ದಾರೆ. ಅದು ಫ್ಯಾನ್ಸ್ ಅಲ್ಲಿ ಮತ್ತಷ್ಟು ಒಂದು ಕ್ರೇಜ್ ಅನ್ನ ಜಾಸ್ತಿ ಮಾಡಿದೆ. ಸಾಕಷ್ಟು ಜನ ಕ್ರಿಕೆಟ್ ಫ್ಯಾನ್ಸ್ ಮಾತಾಡಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಜೊತೆ. ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ಬನ್ನಿ ನೋಡೋಣ.
ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದೆ. ಪಾಕಿಸ್ತಾನ್ ಇಂಡಿಯಾ ಮ್ಯಾಚ್ ನ ಅಬ್ಬರ ಹೇಗಿದೆ ಅಂತಂದ್ರೆ ಪಬ್ ಹಾಗೂ ರೆಸ್ಟೋರೆಂಟ್ ಗಳಲ್ಲಿ ಭಾರಿ ಜಮಾವಣೆಗೊಳ್ಳುವಂತ ಸಾಧ್ಯತೆ ಇರೋದ್ರಿಂದ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ವ್ಯವಸ್ಥೆಗಳನ್ನ ಪಬ್ ಮಾಲೀಕರು ಹಾಗೂ ಪಬ್ಬಿನ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ನಾವು ಒಂದ್ ಕಡೆ ಏನೊಂದು ಟಿಪ್ಸಿ ಬುಲ್ ಅಂತ ಹೇಳ್ತೀವಿ ಜೆ ಪಿ ನಗರದಲ್ಲಿ, ಅಲ್ಲಿದ್ದೀವಿ. ಅಲ್ಲಿ ಸಾಕಷ್ಟು ಒಂದು ಪಬ್ಗೆ ಬಂದು ಯಾವ ರೀತಿ ಚಿಯರ್ ಅಪ್ ಮಾಡ್ತಾರೆ ಅಂತ ಅವ್ರನ್ನೇ ಕೇಳೋಣ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದೆ, ಏನನ್ಸುತ್ತೆ?
ಇಂಡಿಯಾಗೆ ತುಂಬಾ ಸಪೋರ್ಟ್ ಮಾಡ್ತೀವಿ ನಾವೆಲ್ಲರೂ. We wish them all the very best. Good luck. All the very best for India. Yeah.
All the best India, play well. Actually Virat Kohli. So yeah, ಎಲ್ಲರೂ ಚೆನ್ನಾಗಿ ಆಡಿ.
ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಇದೆ, ಏನ್ ಅನ್ಸುತ್ತೆ? ಹೇಗಿರುತ್ತೆ ಮ್ಯಾಚ್ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಒಳ್ಳೆ ಮ್ಯಾಚ್ ಬ್ರೋ, ಪಕ್ಕಾ ಇಂಡಿಯಾ ಹೊಡೆದೇ ಹೊಡಿತಾರೆ. Sure shot, hundred percent. India ಹೊಡಿತಾರೆ ಅನ್ಸುತ್ತೆ ಅಷ್ಟೇ ಸರ್, ಇನ್ನೇನಿಲ್ಲ. ಆಲ್ the best India ಅಷ್ಟೇ.
ಏನೇ ಅಂದ್ರು all the best India.
India ಗೆಲ್ತಾರೆ, ಆಲ್ the best. ಸರಿ ಸರಿ, ಧೋನಿ ಮೆಂಟರ್ಶಿಪ್ ಬೇರೆ, ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾ ಗೆದ್ದೇ ಗೆಲ್ತಾರೆ. All the best India. Kohli captaincy India ಪಕ್ಕ ಗೆಲ್ಲೇ ಗೆಲ್ತಾರೆ.
ಕೊಹ್ಲಿ. ಸೊ ನಿಮ್ಗೆಲ್ಲರೂ ಕೂಡ ಫೇವರೇಟ್ ಪ್ಲೇಯರ್ ಯಾರು?
Kohli bro.
Kohli Kohli Kohli. S, ಇದು ಏನೊಂದು ಮ್ಯಾಚ್ ಅಲ್ಲಿ ಚಿಯರ್ ಅಪ್ ಮಾಡ್ತಾ ಇದ್ದಾರೆ ಹುಡುಗರು. ಆಲ್ the best India ಅಂತ ಕೂಡ ಹೇಳ್ತಾ ಇದ್ದಾರೆ. ಸಾಕಷ್ಟು ಒಂದು ಸಂಭ್ರಮಾಚರಣೆ ಮನೆ ಮಾಡಿದೆ. ಈಗಾಗಲೇ ಇವತ್ತು ಸಂಜೆ ಸುಮಾರು ಐದು ಗಂಟೆಯಿಂದನೇ ಏನೊಂದು ಎಲ್ಲ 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 ಕೂಡ ಎಲ್ಲ ಪಬ್ಗಳಲ್ಲೂ ಕೂಡ ತಯಾರನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಗುಣಶೇಖರ್ ಜೊತೆಗೆ Manjunath Chandra, news eighteen.
Welcome back. Ramanagara ಜಿಲ್ಲೆಯ ಜಾಲಮಂಗಲ ಗ್ರಾಮದಲ್ಲಿ ಕಳೆದ ರಾತ್ರಿ ಚಿರತೆಯೊಂದು ಮನೆಗೆ ನುಗ್ಗಿತ್ತು. ಚಿರತೆಯನ್ನ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಚಿರತೆಗೆ ಅರವಳಿಕೆ ನೀಡಿ ಚಿರತೆಯನ್ನ ಸೆರೆ ಹಿಡಿಯಲಾಗಿದೆ. ರೇಣುಕಯ್ಯ ಎಂಬುವವರ ಮನೆಯಲ್ಲಿ ಐದು ವರ್ಷದ ಹೆಣ್ಣು ಚಿರತೆ ಅವಿತು ಕುಳಿತಿತ್ತು. ಬನ್ನೇರುಘಟ್ಟದಿಂದ ಬಂದಿದ್ದ ವೈದ್ಯರ ತಂಡ ಅರವಳಿಕೆ ನೀಡಿ ಚಿರತೆಯನ್ನ ಸೆರೆ ಹಿಡಿದಿದ್ದಾರೆ.
ಇಲ್ಲಿ ಕೂತೆ ಕದಿ ಕಣ ಕದಿ ಕದಿ ಕಣ ಎಸೆಯೋ ಬಲೇನ್ ಬೇಡ ಎಸೆಯೋ. ಹಿಂದಕ್ಕೆ ಹೋಗ್ರಪ್ಪ ಸ್ವಲ್ಪ, ಆಮೇಲೆ ನೋಡಿ ದೂರದಿಂದ.
ಸುದ್ದಿ ಮುಂದುವರೆಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ. ಜೀವಿನಿ ಎ ಶಾರ್ಟ್ ಆಫ್ ಲೈಫ್ ಆರಂಭ ಆಯಿತು. ಗಾಳಿ ಮಾತುಗಳಿಗೆ ಅಂತ್ಯ ಹಾಡಿದ್ದು ಇದೇ ಅಭಿಯಾನ. ಇದೇ ಅಭಿಯಾನದ ಜಾಗೃತಿಯಿಂದಾಗಿ ಈ ಗ್ರಾಮದಲ್ಲಿ ಶೇಕಡ ನೂರರಷ್ಟು ಮೊದಲ ಡೋಸ್ ಹಂಚಿಕೆಯಾಗಿದೆ.
We are working in the belt, which is right along the India-Pakistan border. Currently, we are in the village Rodamala Khurd, which is right on the zero line. As you can see it just meters away. We are working and focusing on this area majorly because of lack of economic opportunities.
ರೋರಾವಾಲಾ ಖುರ್ದ್ ಅಮೃತ್ಸರ ಜಿಲ್ಲೆಯ ಈ ಗ್ರಾಮ ಭಾರತ ಪಾಕಿಸ್ತಾನ ಗಡಿಯಿಂದ ಒಂದು ಕಿಲೋಮೀಟರ್ಗೂ ಕಡಿಮೆ ದೂರದಲ್ಲಿದೆ. ಕೆಲ ತಿಂಗಳ ಹಿಂದಷ್ಟೇ ಕೋವಿಡ್ ನೈನ್ಟೀನ್ ನಿಜವಾಗ್ಲೂ ಇದೆ ಎಂದು ನಂಬುತ್ತಾ ಇದ್ದವರನ್ನ ಕಂಡು ಗೇಲಿ ಮಾಡ್ತಿದ್ರು. ಆಗ ನೆಟ್ವರ್ಕ್ ಏಟೀನ್ ಮತ್ತು ಫೆಡರಲ್ ಬ್ಯಾಂಕ್ನ ಕೋವಿಡ್ ಲಸಿಕೆ ಜಾಗೃತಿ ಅಭಿಯಾನ Sanjeevani a shot of life ಆರಂಭ ಆಯಿತು.
माहौल गर्म था, लोग डरते थे बहुत ज़्यादा। अगर कोई मास्क मास्क लगाकर मतलब जैसे गुरुद्वारे जाता था तब भी लोग मजाक बनाते थे कि इसको ज़्यादा मतलब डर डर चढ़ा है इस बीमारी का, कोई बीमारी नहीं है पहले।
ಗಾಳಿ ಮಾತುಗಳಿಗೆ ಅಂತ್ಯ ಹಾಡಿದ್ದು ಇದೇ ಅಭಿಯಾನ. ಇದೇ ಅಭಿಯಾನದ ಜಾಗೃತಿಯಿಂದಾಗಿ ಈ ಗ್ರಾಮದಲ್ಲಿ ಶೇಕಡ ನೂರರಷ್ಟು ಮೊದಲ ಡೋಸ್ ಹಂಚಿಕೆಯಾಗಿದೆ. ರೋರಾವಾಲಾ ಖುರ್ದ್ ಪಾಕಿಸ್ತಾನದ ಗಡಿ ಬಳಿ ಇರೋ ತಂತಿಬೇಲಿಯಿಂದ ಒಂದು ಕಿಲೋಮೀಟರ್ಗೂ ಕಡಿಮೆ ದೂರದಲ್ಲಿದೆ. ಕೆಲವೇ ತಿಂಗಳುಗಳ ಹಿಂದೆ ಈ ಗ್ರಾಮದಲ್ಲಿ ವ್ಯಾಕ್ಸಿನ್ ಅಂದ್ರೆ ಜನ ಭಯ ಪಡ್ತಾ ಇದ್ರು.
अब हम बहुत अच्छा महसूस कर रहे हैं। अब हमें यकीन हो, कोई भी डर नहीं है कि इंजेक्शन लगवाने से कोई भी बीमारी नहीं बढ़ सकती कोरोना की।
ಇಂಥ ಸಂದರ್ಭದಲ್ಲೇ ಸಂಜೀವಿನಿ ಗಾಡಿ ಈ ಸ್ಥಳಕ್ಕೆ ಹೋಗಿತ್ತು. ತೀವ್ರ ವಿರೋಧ ಇರೋ ನೆಲದಲ್ಲಿ ಲಸಿಕೆ ಜಾಗೃತಿ ಮೂಡಿಸುವ ಗುರಿಯೊಂದಿಗೆ ಸಂಜೀವಿನಿ ತಲುಪಿತ್ತು. ಮೂರು ತಿಂಗಳು ಆಯ್ತು, ಅಸಾಧ್ಯವಾದದ್ದು ಈಗ ಸಾಧ್ಯವಾಗಿದೆ. ರೋರಾವಾಲಾ ಖುರ್ದ್ ಲಸಿಕೆ ಪಡೆಯಲು ಈಗ ಹಿಂಜರಿಯಲ್ಲ ಈ ಗ್ರಾಮ. ಇಲ್ಲಿನ ನಾಗರಿಕರು ಈಗ ಉತ್ಸಾಹಿಗಳಾಗಿದ್ದು ಲಸಿಕೆ ಪಡೆಯಲು ಸಿದ್ಧರಾಗಿದ್ದಾರೆ. ಸಂಜೀವನಿಗಾಗಿ ಸಂಕಟವಾಗಿದ್ದೇ ಈಗ ಅವಕಾಶವಾಗಿ ಬದಲಾಗಿದೆ. ಈ ಗ್ರಾಮದಲ್ಲಿ ಈಗ ಪ್ರತಿಕ್ರಿಯೆ ನಿಜಕ್ಕೂ ಹೃದಯ ಸ್ಪರ್ಶಿಯಾಗಿದೆ. ಯಾಕಂದ್ರೆ ಇವತ್ತು ಹದಿನೆಂಟು ವರ್ಷ ಮೇಲ್ಪಟ್ಟವರಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ಜನ ಮೊದಲ ಡೋಸ್ ಪಡೆದಿದ್ದಾರೆ.
शुरू शुरू में वैक्सीनेशन जब हुई है स्टार्ट तो हमें इतना यकीन नहीं था कि हंड्रेड परसेंट होगा, लेकिन एन जी ओ आने के बाद जब संजीवनी संजीवनी वाले आए हैं, इन्होंने घर घर जाके लोगों को मोटिवेट किया है। उसके बाद हमारा पूरा कवर है hundred percent.
We are happy that Sanjeevani campaign has immensely benefited this village.
ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ news eighteen Kannada. ಜಾಲ.